ಶಿಕ್ಷಣದಿಂದ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗಬೇಕು, ಚೇತನ್ ಕುಮಾರ್ ಹೇಳಿಕೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಇಂದಿನ ಶಿಕ್ಷಣ ವ್ಯವಸ್ಥೆ ಆದ್ಯತೆ ನೀಡಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ಸ್ವ ದೇವಸ್ಥಾನದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಪುರುಷೋತ್ತಮಾನಂದಜಿರವರು ಬರೆದಿರುವಂತಹ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಎಂಬ ಪುಸ್ತಕದ ಕುರಿತಾಗಿ ವಿಶೇಷ ಉಪನ್ಯಾಸವನ್ನ ನೀಡಿದರು. ಸಮರ್ಥ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಶಾರೀರಿಕ ಶಕ್ತಿ, ಬೌದ್ಧಿಕ ಶಕ್ತಿ, ನೈತಿಕ ಶಕ್ತಿ ಹಾಗೂ ಆಧ್ಯಾತ್ಮಿಕ ಶಕ್ತಿಗಳು ಪ್ರಧಾನ ಪಾತ್ರವನ್ನು ವಹಿಸುತ್ತವೆ. ಅದರಿಂದಾಗಿ ಈ ಅಂಶಗಳು ಕಟ್ಟುನಿಟ್ಟಿನ ಪಾಲನೆ ಅಗತ್ಯ ಅಂತ ಪ್ರತಿಪಾದಿಸಿದ ಅವರು, ಪ್ರಸ್ತುತ ಶಿಕ್ಷಣ ಪದ್ಧತಿಯು ಮಕ್ಕಳ ಸಮಗ್ರ ಪ್ರಗತಿಗೆ ಆದ್ಯತೆ ನೀಡಬೇಕು ಅಂತ ಹೇಳಿದರು. ಈ ಶಿಬಿರದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ್ ಹಾಗೂ ಕುಮಾರಿ ಪ್ರತೀಕ್ಷಾ, ಯಶಸ್ವಿ ಮತ್ತು ನಿಶಿಕಾ ನಡೆಸಿಕೊಟ್ರೆ, ವಿದ್ಯಾರ್ಥಿಗಳಿಂದ ಓಂಕಾರ ಪ್ರ ಮತ್ತು ಪ್ರಣಾಮ ಮಂತ್ರ, ನಮಸ್ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ ಹಾಗೂ ಸ್ವದೇಶ ಮಂತ್ರದ ಪಠಣ ನಡೆಯಿತು. ಈ ಕಾರ್ಯಕ್ರಮದ ಕೊನೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ಸುಧಾಮಣಿ ಅವರು ಆಟಗಳನ್ನು ಆಡಿಸಿದರು. ಕಾರ್ಯಕ್ರಮದಲ್ಲಿ ಮಾತಾಜಿ ತ್ಯಾಗಮಯಿ, ಡಾಕ್ಟರ್ ಅಮಿತ್ ಗುಪ್ತಾ, ಹೂವಿನ ಲಕ್ಷ್ಮೀದೇವ ಮತ್ತು ಶಿಕ್ಷಕ ನಾಗೇಶ, ಸಂತೋಷ್, ಪುಷ್ಪಲತಾ, ಸಿದ್ಧಾರ್ಥ, ಕೋಮಲಸಿರಿ, ವೈಷ್ಣವಿ, ಸಾಯಿ ಸಮರ್ಥ, ಶಶಾಂಕ್ ಮತ್ತು ವಿವಿಕ್ತ, ವಿಷ್ಣು ಮತ್ತು ಸೂರ್ಯಪ್ರಕಾಶ್, ಶ್ರೀಹಾಂತ ಯುಕ್ತ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಗಜಾನನ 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 ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ ಜಯ ಗಜವದನ ಗಜಾನನ ಕಾರ್ಯಕ್ರಮದಲ್ಲಿ ಯಾವುದೇ ವಿಘ್ನಗಳು, ತೊಂದರೆಗಳು, ಅಡ್ಡಿ ಆತಂಕಗಳು ಬರದೇ ಇರಲಿ, ಬರಲೇ ಬರದೇ ಬರದೇ ಇರುವ ಹಾಗೆ ಕಾಪಾಡುವಂತ ನಾವು ಗಣೇಶನಲ್ಲಿ ಪ್ರಾರ್ಥಿಸ್ತೇವೆ. ಅದಕ್ಕೆ ವಿಘ್ನ ನಿವಾರಣ. ವಿಘ್ನ ಅಂದ್ರೆ ತೊಂದರೆ, ನಿವಾರಣ ಅಂದ್ರೆ ಅವನನ್ನು ಪರಿಹರಿಸುವವನು. ಮೂಷಿಕ ವಾಹನ, ಆ ಗಣೇಶ ಗಣೇಶನ ವಾಹನ ಯಾವುದು? ಮೂಷಿಕ, ಇಲಿ. ನೀವು ಆ ಗಣೇಶನ ವಿಗ್ರಹ ನೋಡಿದಾಗ ಪಕ್ಕದಾಗ ಒಂದು ಇಲಿ ಇರುತ್ತೆ ಚಿಕ್ಕದಾಗಿ ಅಲ್ವಾ? ಅಷ್ಟು ದೈತ್ಯವಾದ ಮನುಷ್ಯ ಇಷ್ಟೇ ಚಿಕ್ಕದ ಇಲಿ ಮೇಲೆ ಕುತ್ಕೊಂಡು ಹೋಗ್ತಾನೆ. ಮೂಷಿಕ ವಾಹನ ಗಜಾನನ. ಗಜ ಅಂದ್ರೆ ಆನೆ, ಆನನ ಅಂದ್ರೆ ಮುಖ. ಗಣೆ ಯಾವುದು? ಆನೆಯ ಮುಖವನ್ನ ಯಾ- ಇಟ್ಕೊಂಡ್ರೆ ಧರಿಸಿದವನು ಯಾರು? ಗಣೇಶ. ಗಜ ಆನನ, ಗಜ ವದನ. ವದನ ಅಂದ್ರೂ ಮುಖ, ಆನನ ಅಂದ್ರೂ ಮುಖ. ಆ ಆಯ್ತಾ? ಅವೆಲ್ಲವೂ ಕನ್ನಡದ ಬೇರೆ ಬೇರೆ ಶಬ್ದಗಳು, ಅರ್ಥ ಒಂದೇ, ಪದಗಳು ಶಬ್ದಗಳು ಬೇರೆ. ಹಂಗೆ ಮೂಷಿಕ ವಾಹನ ಗಜಾನನ, ವಿಘ್ನ ನಿವಾರಣ ಗಜಾನನ.
ಹೆಚ್ಚು ಹೆಚ್ಚು ಓದಲು ಶಕ್ತಿ ಕೊಡು. ಓದಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಕೊಡು. ಓದಿದ್ದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳುವ ಶಕ್ತಿ ಕೊಡು. ಕಾಯ ವಾಚ ಮನಸ ನಮ್ಮೆಲ್ಲರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡು. ಹೇ ಸರಸ್ವತಿ ರೂಪಿಣಿಯಾದ ಶಾರದಾ ಮಾತೆ, ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸು. ಜೈ ರಾಮ್ ಕೃಷ್ಣ.
ಈ ನಾಲ್ಕು ಶಕ್ತಿಗಳು ಇರಬೇಕಾಗುತ್ತೆ. ಎಷ್ಟು ಇವೆ? ಈ ನಾಲ್ಕು ಶಕ್ತಿ ಇಲ್ಲ ಅಂತಂದ್ರೆ ಒಬ್ಬ ಮನುಷ್ಯ ಪರಿಪೂರ್ಣವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಅಂತ ಕನ್ಸಿಡರ್ ಮಾಡಲ್ಲ, ಸರಿನಾ?
ಅಂದ್ರೆ ಅದು ಸ್ವಲ್ಪ ಮೀನಿಂಗ್.
ಇನ್ನೊಂದು ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ಅವನನ್ನ ಪರಿಪೂರ್ಣವಾದಂಥ ವ್ಯಕ್ತಿತ್ವವುಳ್ಳಂತ ವ್ಯಕ್ತಿ ಅಂತ ಕರೆಯಲ್ಲ, ಸರಿನಾ? ಅರ್ಥ ಆಯ್ತಾ? ಹ್ಮ್ ಇವು ಒಂದಕ್ಕೊಂದು ಪೂರಕವಾಗಿರ್ತವೆ. ಏನಂದ್ರೆ ಒಂದಕ್ಕೊಂದು ಏನಂತಾರೆ, ಪೂರಕವಾಗಿ ಕೆಲಸ ಮಾಡ್ತವೆ.
ಕೆಳಗೆ ಹಾಕೊಂಬಿಡಿ, ಏನಾಗಲ್ಲ. ಅದೇನು ಇನ್ನೂ ಭಾಳ ಹೋಗ್ತವೆ. ಹಾಂ, ಆಯ್ತಮ್ಮ, ನಿಮಗೆ ಆಯ್ತಾ? ಎಸ್, ತೆಗೀರಿ ಚಾಕು.
ವಾಗಿ ದಿಕ್ತಟಗಳು ಅನುರಣಿತವಾಗುವಂತೆ ತಾಳಸ್ವರದಿಂದ ಸಾರಿ ಹೇಳಿ. ಭಾರತೀಯರು ನಮ್ಮ ಸಹೋದರರು, ಭಾರತೀಯರು ನಮ್ಮ ಪ್ರಾಣ, ಭಾರತೀಯ ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾರಣಾಸಿ. ಸಹೋದರರೇ, ಹೀಗೆ ಸಾಗಿ. ಭಾರತದ ಭೂಮಿಯೇ ನಮ್ಮ ಪರಂಧಾಮ, ಭಾರತದ ಶುಭವೇ ನಮ್ಮ ಶುಭ. ಹೇ ಜಗನ್ಮಾತೆ, ಪೌರುಷವನ್ನು ನಮಗೆ ದಯಪಾಲಿಸು. ಹೇ ಸರ್ವಶಕ್ತಿಶಾಲಿನಿ, ನಮ್ಮ ಶೌರ್ಯವನ್ನು ಧರಿಸು, ಕ್ಲೈಬ್ಯವನ್ನು.
ಗಿರಿಜಾಸುತ ಗಜವದನ, ಹೇ ಗಿರಿಜಾಸುತ ಗಜವದನ, ಗಜಾನನ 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 ಜಯ ಗಜವದನ, ಗಜಾನನ ಜಯ ಗಜವದನ, ಮೂಷಿಕ ವಾಹನ ಗಜಾನನ, ಮೂಷಿಕ ವಾಹನ ಗಜಾನನ, ಮೂಷಿಕ ವಾಹನ ಗಜಾನನ, ಮೂಷಿಕ ವಾಹನ ಗಜಾನನ, ವಿಘ್ನ ನಿವಾರಣ ಗಜಾನನ, ವಿಘ್ನ ನಿವಾರಣ ಗಜಾನನ, ಮೂಷಿಕ ವಾಹನ ಗಜಾನನ, ವಿಘ್ನ ನಿವಾರಣ ಗಜಾನನ, ವಿಘ್ನ ನಿವಾರಣ ಗಜಾನನ, ಗಜಾನನ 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 ಗಜಾನನ, ಗಜಾನನ ಜಯ ಗಜವದನ.
ಪಾಹಿ ಗಜಾನನ,
ಹೇಳಿ.
ಪಾರ್ವತಿ ನಂದನ ಗಜಾನನ, ಏಕದಂತ ಗಜಾನನ, ಅನೇಕದಾತ ಗಜಾನನ, ಪಾಹಿ ಪಾಹಿ ಗಜಾನನ.
ಶಿಖಾ, ನಾನು ಐದನೇ ತರಗತಿಯಲ್ಲಿ ವ್ಯಾಸಂಗ. ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ.
ಇಲ್ಲಿ ಸಂತತ. ವೀರ ಧೀರರಾಳಿದ ಭವ್ಯ ಭಾರತ, ನಮ್ಮ ಭಾರತ. ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ. ಉತ್ತರದೇ ಹಿಮಾಲಯ ನಮಗೆ ಕಾವಲು, ಉತ್ತರದೇ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲ ಕಾವಲು. ವೈರಿ ಪಡೆಗಳ ಹಿಂದೆ ಹಟ್ಟುವ ವೈ.